ಎಲ್ಲ ಕಲಬುರಗಿ ಕರ್ನಾಟಕ ಜನತೆಗೆ ನಮಸ್ಕಾರ. ಹಾಗೂ ಇವತ್ತು ನಾವು ಹೊಂಟೀನ್ರಪ್ಪ, ನಮ್ಮ ಫ್ರೆಂಡ್ ಕರ್ದಾರ್ರಿ ಹೊರಗೆ. ಎಲ್ಲಿಗಂತ ನನಗೂ ಗೊತ್ತಿಲ್ಲ, ಬಟ್ ಅಲ್ಲಿ ಹೋದಾಗ ಗೊತ್ತಾಗುತ್ತೆ. ಅಲ್ಲಿ ನಿಂತಾರ ನೋಡ್ರಿ ಎದುರುಗಡೆ ಅವರೇ. ನಾಡ್ರಿ ಹೋಗಮ್ಮೆ ಆದಷ್ಟು ಜಲ್ದಿ.
ಗಾಡಿ ಮೇಲೆ ಜಸ್ಟ್ ಈಗ ಹೊಂಟಿ ನೋಡ್ರಿ ಗಾಡಿ ಮೇಲೆ. ಇವ್ರ ಕೆಲಸ ಅದತ್ತೇನೋ ಕರ್ಕೊಂಡ್ರ ಮುಂಜೆ ಮುಂಜಾನೆ. ನಿಮಗೆ ಟೈಮ್ ಅಂತ ತೋರ್ಸ್ಲಿ, ಲೇಟ್ ಆಗ್ಯದ ಅದು.
ಇದು ನೋಡ್ರಪ್ಪ ನಮ್ಮ ದಸರಾ ಹಬ್ಬ ಅದಲ್ರಿ ಈಗ. ಅದಕ್ಕೆ ಇಲ್ಲಿ ಫುಲ್ ಹಬ್ಬ ಹಬ್ಬ ಜಾತ್ರೆ ನಡೀತಿರೋ ಪೂರ್ತಿ ಲೈಟಿಂಗ್ ಗೀಟಿಂಗ್ ಹಾಕಿ ಫುಲ್ ಜಾತ್ರೆ ಮಾಡ್ತಾರೆ. ಇದ್ರೊಳಗೆ ಇಲ್ಲೇ ಎದುರೇ ಲೆಫ್ಟ್ ಸೈಡ್ ಹೋದ್ರೆ ಒಂದು ಅಂಬಾಬಾಯಿ ಗುಡಿ ಅದ ರೀ, ಮಸ್ತ್ ಅದ ರೀ. ಎಲ್ಲರೂ ಬಂದು ಒಂದ್ಸಲ ದರ್ಶನ ಮಾಡಿರಿ. ನೋಡ್ರಿ ಹೇಗಿದೆ ಅಂತ ಗುಡಿ. ದಸರಾಕಂತೂ ಇಲ್ಲಿ ಬಂದ್ರೆ ಫುಲ್ ಜಾತ್ರೆ ರೀ, ಹಬ್ಬ, ಲೈಟಿಂಗ್ ಗೀಟಿಂಗ್ ಜಬರ್ದಸ್ತ್ ಇರ್ತದೆ ನೋಡ್ರಿ. ಬೇಕಾದ್ರೆ ಬಂದು ಒಂದ್ಸಲ ದಸರಾ ದಿನ.
ಮತ್ತೆ
ಅದು ಯೂಟ್ಯೂಬ್ ಚಾನಲ್ ಅದ ನಾಗು.
ಇಲ್ಲಿ ನೋಡ್ರಿ ನಮ್ಮ ಕಲಬುರಗಿದಾಗ ಇನ್ನೂ ನಾಟಕ ನಡೆದಿದೆ. ಯಾರೆಲ್ಲ ನೋಡ್ಬೇಕಾದ್ರು ಬನ್ನಿ ನೋಡಿ ಇಲ್ಲಿ.
ನಿಮ್ಮ ಮನೆ ಹೋಗ್ಬೇಕೀಗ.
ಹಾಯ್.
ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಅದ ಟೆಂಪಲ್ ಇದ್ದಂಗೆ ಶಿವನ ಮೂರ್ತಿ. ಇದು ಎಲ್ಲದಪ್ಪ ಅಂದ್ರೆ ನಿಯರ್ ವಿಜ್ಞಾನ ಕೇಂದ್ರ ರೀ. ಇದು ಬಂದ್ಬಿಟ್ಟು ಶರಣ ಬಸವೇಶ್ವರ ಕೆರೆ ರೀ. ಇದು ಜಗತ್ ಹೋಗೋ ರೋಡ್ ಅದ ರೀ. ನೋಡಮ್ ನೋಡ್ರಿ, ಇದು ಜಗತ್ತಂತೂ ಇಲ್ಲಿ ಇಲ್ಲಂತೂ ಫಂಕ್ಷನ್ ನಡೆದವ್ರಿ. ಬಟ್ ಉದ್ಯೋಗ ಮೇಳ ಅಂತ ಅದ ನೋಡ್ರಿ, ಉದ್ಯೋಗ ಮೇಳನೂ ಅದ ನೋಡ್ರಿ. ಯಾರೆಲ್ಲ ಹೋಗ್ತಿರೋ ರೀ. ಅಲ್ಲಿ ಬ್ಯಾನರ್ ಎಪ್ಪತ್ತೈದನೇದು ಅದ ಉದ್ಯೋಗ ಮೇಳ ಇದು ನೋಡ್ರಿ ಒಂದ್ಸಲ.
ಮುಂದೆ ಮತ್ತೆ ವಿಡಿಯೋ ಮಾಡಕ
ಏನ್ರಿ ಭಾಗೇಶ್ವರ, ಎಲ್ಲೋನ್ರಿ ಹೇಳ್ರಿ. ನಮಗೆ ಕರ್ಕೊಂಡ್ ಮುಂಜಾನೆ ಮುಂಜಾನೆ ಪೆಟ್ರೋಲ್ ಬಂಕಿಗೆ ಬರ್ತೀರಿ ನೋಡ್ರಿ, ಹೆಂಗ ನಾಚ್ಕೊಂಡ್ ಹೋಗ್ತಾನೆ. ತೊಗೊಂಡ್ ನಿಂತ್ರಿ ಅವ ನೋಡ್ರಿ, ಬಾಟ್ಲಿ ತೊಗೊಂಡ್ ನಿಂದಿರ್ತಾನೆ ಪಾಳಿಗೆ.
ಏ ಅದಾಗೇನು ಯಾಕ?
ಸೀದಾ ಹೊಡಿ ಸೀದಾ. ಚಾ ಕುಡಿಸ್ತೀನಿ ನಂಗೆ. ನಮ್ಮ ಭಾಗೇಶ್ ಚಾ ಕುಡ್ಸ್ಲಿಕ್ಕೆ ಹೊಂಟಿ ನೋಡ್ರಿ. ನಾ ದಾನ್ಶಿವ್ರ ಕಾರಣ ಇದ್ದೀನಿ.
ಯಾರೇ
ಈಗ ನೋಡ್ರಿ ನಮ್ಮ ಫ್ರೆಂಡಿಗೆ ಹೆಂಗ್ ಚಾ ಕುಡಿಸ್ತೀನಿ.
ನನಗೆ ಕೈ ಕಾಲು ಬಿದ್ದಾವ ಮುನ್ನೂರು.
ಭಾಗೇಶ್ ಬರ್ರಿ, ನಿಮಗೆ ಚಾ ಕುಡಿಸ್ತೀನಿ, ಮುಂದ್ ನೋಡ್ರಿ ಹಂಗೆ.
ಏ ಎಲ್ಲಾರು ಯಾಕೋ ಏ ಏ ಅಲ್ಲತ್ತಾವ.
ಇದು ಗೋ ಹೋಟೆಲ್ ನಾ
ಯಾವ್ದ ಇದು ಕುಡಿಯಮ್ಮ? ಹಾ,
ಇದು ಇಡ್ಲಿ ವಡ ಅದ. ನಾಗ ನಂಗೆ ದೋಖ ಮಾಡಕಂತ ಅವ್ನ ಬಾಗು.
ಕೈ ಕುಡಿಯಮ್ಮ ಯಾಕಡಿ?
ಎಪ್ಪತ್ತೈದನೇ ಉದ್ಯೋಗ ಮಹೋತ್ಸವ ಅದ ನೋಡ್ರಿ, ಯಾರು ಬರ್ತೀರಿ ಬರ್ರಿ.
ನಾಗೊಂದು ನಾನು
ನೋಡ್ರಿ, ಚಾ ಕುಡ್ಲಿಕ್ಕೆ ಬಂದಿವಿ ಇಬ್ರು.
ಬಾಗು ಕುಡಿತಾನ. ನಾಗುನ್ ಚಾ ಬಾಗು ಕುಡಿತಾನ. ನಾಗುಮ್ಮ ಚಾ ಕುಡಿಂಬ. ಇವು ನಾಗರಾಜ್ ಸಿಂಗ್.
ಈಗ ನಾವು ಬಂದೀವ್ರಿ ಕಲಬುರ್ಗಿ ಗಂಗಾನಗರ ಆಲೂಬಾತ್ ತಿಲಕ. ಇದಂತೂ ಫೇಮಸ್ ರೀ ಕಲಬುರ್ಗಿದಾಗೆ ಆಲೂಭಾತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.